ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಸೊ ನಿಮ್ಮ ಪರ್ಸನ್ಗಳು ನಿಮ್ಮನ್ನು ಬ್ಲಾಕ್ ಲಿಸ್ಟಿನಲ್ಲಿ ಇಟ್ಟಿರುವಂತಹ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಯಾಕೆ ಅಂದರೆ ಕೆಲವೊಬ್ಬರಿಗೆ ಬ್ಲಾಕ್ ಲಿಸ್ಟಿನಲ್ಲಿ ಯಾಕೆ ಇಟ್ಟಿದ್ದಾರೆ ಅನ್ನೋದು ಗೊತ್ತಿರುತ್ತೆ, ಮತ್ತೆ ಕೆಲವೊಬ್ಬರಿಗೆ ಬ್ಲಾಕ್ ಲಿಸ್ಟಿನಲ್ಲಿ ಯಾಕೆ ಇಟ್ಟಿದ್ದಾರೆ ಅನ್ನೋದೇ ಗೊತ್ತಿರಲ್ಲ. ಸೊ ಆದರೂ ಕೂಡ ನೀವು ಬ್ಲಾಕ್ ಲಿಸ್ಟಿಗೆ ಹೋಗ್ಬಿಟ್ಟಿರ್ತೀರ. ಮತ್ತು ಇನ್ನೊಂದು ಏನು ಅನ್ನೋದಾದರೆ, ಬ್ಲಾಕ್ ಲಿಸ್ಟಿನಲ್ಲಿ ಹೋದ ತದನಂತರದಲ್ಲಿ ಅವ್ರು ಇನ್ಯಾವಾಗ ಅದನ್ನು ಬ್ಲಾಕ್ ಲಿಸ್ಟನ್ನು ರಿಮೂವ್ ಮಾಡ್ತಾರೆ ಅದು ಕೂಡ ಗೊತ್ತಿರೋದಿಲ್ಲ. ಕೆಲವೊಬ್ಬರಿಗೆ ಈ ಸಿಲ್ಲಿ ರೀಸನ್ಗೆ ಬ್ಲಾಕ್ ಲಿಸ್ಟಿಗೆ ಹಾಕಿದ್ರ ಅಂದರೆ ಪ್ರೀತಿ ಅನ್ನೋದೆಲ್ಲ ಸುಳ್ಳ, ಇಷ್ಟು ಒಂದು ಚಿಕ್ಕ ಒಂದು ಕಾರಣಕ್ಕೆ ನನ್ನನ್ನು ಬ್ಲಾಕ್ ಲಿಸ್ಟಿನಲ್ಲಿ ಇಟ್ಟಿದ್ದಾರೆ, ಮತ್ತು ಸುಮಾರು ದಿನಗಳಾಯಿತು ನನ್ನ ಬ್ಲಾಕ್ ಲಿಸ್ಟಿನಲ್ಲಿ ತೆಗ್ದೇ ಇಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳು ಇರುತ್ತೆ. ಸೊ ಕೆಲವೊಬ್ಬರಿಗೆ ವೇಟಿಂಗಲ್ಲಿ ಇರ್ತಾರೆ, ಕೆಲವೊಬ್ಬರು ಯಾವಾಗಲೂ ಕೂಡ ಆನ್ಲೈನಿಗೆ ಹೋಗೋದು, ಬ್ಲಾಕ್ ಲಿಸ್ಟ್ ರಿಮೂವ್ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನ ನೋಡೋದು, ಇದೇ ಕೆಲಸ ಆಗಿರುತ್ತೆ. Because ಒಬ್ಬ ವ್ಯಕ್ತಿಯನ್ನ ಮರೆಯೋದು ತುಂಬ ಕಷ್ಟ ಆಗಿರುತ್ತೆ. ಯಾವ ವ್ಯಕ್ತಿ ತುಂಬ ಅಟ್ಯಾಚ್ಮೆಂಟಿನಲ್ಲಿ ಇರ್ತಾರೋ ಆ ವ್ಯಕ್ತಿಗೆ ಪ್ರತಿನಿತ್ಯವೂ ಮಾತಾಡಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಮತ್ತೆ ಮತ್ತೆ ಕೆಲವೊಬ್ಬರಿಗೆ ಬ್ಲಾಕ್ ಲಿಸ್ಟಿಗೆ ಯಾಕೆ ಹಾಕಿದ್ದಾರೆ, ಅದರ ಕಾರಣ ನನಗೆ ಬೇಕು ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರವಾಗಿ ನಾನು ನಿಮ್ಮ ಪರ್ಸನ್ ನಿಮ್ಮನ್ನ ಬ್ಲಾಕ್ ಲಿಸ್ಟಿನಲ್ಲಿ ಇಟ್ಟಿದ್ದಾರೆ ಅಂದ್ರೆ ಯಾವ ಉದ್ದೇಶಕ್ಕೋಸ್ಕರ ನಿಮ್ಮನ್ನ ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಮತ್ತೆ ಮತ್ತೆ ಕೆಲವೊಬ್ಬರಿಗೆ ಅನ್ಸೋದೇನಂದ್ರೆ ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡೋದಿಲ್ವಾ, ಇನ್ಯಾವತ್ತೂ ನನ್ನನ್ನು ಮಾತಾಡ್ಸೋದೇ ಇಲ್ವಾ, ಈ ಯಕಶ್ಚಿತ್ ಕಾರಣಕ್ಕೋಸ್ಕರವಾಗಿ ನನ್ನನ್ನು ಬ್ಲಾಕ್ ಲಿಸ್ಟಿಗೆ ಹಾಕಿ ನನ್ನನ್ನು ಮಾತೇ ಆಡಿಸಬಾರ್ದು ಅನ್ನುವಂತಹ ಮನಸ್ಥಿತಿ ಬಂದಿದೆ ಅಂದ್ರೆ ಅಂತಹ ರೀಸನ್ ಏನು ಅನ್ನುವಂತಹ ರೀತಿಯಲ್ಲಿ ತಿಳ್ಕೋಬೇಕು ಅನ್ನುವಂತಹ ಕುತೂಹಲವೂ ಕೂಡ ಕೆಲವೊಬ್ಬರಿಗೆ ಇರತ್ತೆ. ಅಂತಹವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ನೀವು ಬ್ಲಾಕ್ ಲಿಸ್ಟ್ಗೆ ಹೋಗಿಲ್ಲ, ನಿಮ್ಮ ಪರ್ಸನ್ ನಿಮ್ಮನ್ನು ಬ್ಲಾಕ್ ಲಿಸ್ಟ್ಗೆ ಹಾಕೇ ಇಲ್ಲ ಅಂದ್ರೆ ಈ ಒಂದು ರೀಡಿಂಗ್ ನಿಮ್ಗೆ ಅನ್ವಯ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ನೀವು ಬ್ಲಾಕ್ ಲಿಸ್ಟ್ ಅಲ್ಲಿ ಇರೋದಿಲ್ಲ. ಸೊ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರೋದಿಲ್ಲ. ಓಕೆನಾ? ಸೊ ಇದೆಲ್ಲವೂ ಕೂಡ ಈ ತರಹದ ರೀಡಿಂಗ್, ಇದೆಲ್ಲವೂ ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. Option ಬರ್ತಾ ಇದೆ ಅಲ್ವಾ? ಓಕೆ, ಸೊ ಎರಡು ಆಪ್ಷನ್ ಅನ್ನ ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಆಂಟನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಥವಾ ಇರುವೆಯನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಬಟರ್ಫ್ಲೈ ಅಥವಾ ಚಿಟ್ಟೆಯನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ನಿಮ್ಮ ಪರ್ಸನ್ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ, ಅದರ ಉದ್ದೇಶ ಏನು ಅಥವಾ ಕಾರಣ ಏನು ಅಂತ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ನೀವು ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೋಬೇಕು. ಓಕೆನಾ? ಸೊ ಆಯ್ಕೆ ಆಯ್ತಲ್ವಾ? ಸೊ ಒಂದು ಇರುವೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಚಿಟ್ಟೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಸೊ ನೋಡೋಣವಾ? Okay, let start. So spirits, pile number 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, so pile number 1 ಅವರ ಡೀಟೇಲ್ಸ್ ಅನ್ನ ತಗೊಳ್ಳೋಣ. ಸೊ ನಿಮ್ಮ ಪರ್ಸನ್ ನಿಮ್ಮನ್ನ ಯಾಕೆ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ, ಕಾರಣ ಏನು ಅಥವಾ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ಸ್ ಗಳನ್ನ ತಗೊಂಡ್ಬಿಡೋಣ. Okay, so spirits please help ಮಾಡಿ ಸ್ಪಿರಿಟ್ಸ್. ಓಕೆ, ಮೊದಲು ಕಾರ್ಡ್ ಶಫ್ಲಿಂಗ್ಸ್ ಅನ್ನ ತಗೊಂಡು ತದನಂತರದಲ್ಲಿ ರೀಡಿಂಗ್ ಅನ್ನ ಮಾಡ್ತೀನಿ. ಯಾವ ಉದ್ದೇಶಕ್ಕೋಸ್ಕರ ನಿಮ್ಮ ಪರ್ಸನ್ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay, very good. Okay, so ನಿಮಗೆ ಬಂದಿರುವಂತಹದ್ದು ಪೈಲ್ ನಂಬರ್ 1 ಬಂದಿದೆ. ಸೊ ಪೈಲ್ ನಂಬರ್ 1 ಅಲ್ಲಿ ಏನಾಗಿದೆ ಅನ್ನೋದಾದ್ರೆ, ಇದು ನಿಮಗೆ ಹ್ಯಾಂಗ್ಡ್ ಮ್ಯಾನ್ ರಿವರ್ಸ್ ಆಗಿ ಬರ್ತದೆ. ಸೊ ಅವರು ನಿಮ್ಮನ್ನ ಸ್ಟಾಗ್ನೇಷನ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಏನೂ ಇಲ್ಲ, ಅಥವಾ ಅವರು ನಿಮ್ಮಿಂದ ಕೆಲವೊಂದು ರೀತಿಯ ಅಸಮಾಧಾನಗಳ ರೀತಿಯಲ್ಲಿ ಹೋಗಿರೋದೇ ಹೊರತು ಸ್ಟಾಗ್ನೇಷನ್ ಆಗಿ ಇರಬೇಕು ಅಥವಾ ಬ್ಲಾಕ್ ಲಿಸ್ಟ್ನಲ್ಲಿ ಕಂಟಿನ್ಯೂಷನ್ ಅನ್ನ ಮಾಡಬಾರ್ದು, ಬ್ಲಾಕ್ ಲಿಸ್ಟ್ನಲ್ಲೇ ಇರಬೇಕು ಅನ್ನುವಂತಹದ್ದೇನೋ ಅವರ ಮನಸ್ಥಿತಿಯಲ್ಲಿ ಇಲ್ಲ. ಸದ್ಯಕ್ಕೆ ಉದ್ದೇಶ ಏನು ಅನ್ನೋದಾದ್ರೆ, ಅವರಿಗೆ ಕಂಟ್ರೋಲ್ಡ್ ಅಲ್ಲಿ ಇಟ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಜಾಸ್ತಿ ಇರುತ್ತೆ. ಅಂದ್ರೆ ನಾನು ಹೇಳಿದ ಹಾಗೆ ಮಾಡಬೇಕು, ನಾನು ಹೇಳಿದ ಹಾಗೆ ಇರಬೇಕು, ನಾನು ಏನ್ ಹೇಳ್ತೀನೋ ಆ ರೀತಿಯೇ ನಡ್ಕೋಬೇಕು, ನನ್ನ ಕಂಟ್ರೋಲಲ್ಲಿ ನನ್ನ ಪ್ರೀತಿಯ ವ್ಯಕ್ತಿ ಇರಬೇಕು ಅನ್ನೋದು. ಯಾವಾಗ ನೀವು ಒಂದು ಚೂರ್ ವೇರಿಯೇಷನ್ಸ್ ಅನ್ನ ಮಾಡ್ತೀರೋ ಆಗ ಅವರು ಬ್ಲಾಕ್ ಲಿಸ್ಟ್ಗೆ ಹಾಕ್ತಾ ಇರ್ತಾರೆ. ಯಾಕೆ ಅಂದ್ರೆ ನನ್ನ ಕಂಟ್ರೋಲ್ ತಪ್ಪಿ ಹೋಗ್ತಾ ಇದ್ದಾರೆ, ಸೊ ಆ ಕಾರಣಕ್ಕೋಸ್ಕರವಾಗಿ ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಈ ಪ್ರೀತಿ ಯಾಕೆ ಬೇಕು ಅನ್ನುವಂತಹ ರೀತಿಯಲ್ಲಿ ಹೆದರಿಸುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಅವರಿಗೆ ಹಲವಾರು ವಿಚಾರಗಳನ್ನ ಒಂದು ರೀತಿಯಲ್ಲಿ ಬಚ್ಚಿಟ್ಟಿದ್ದಾರಾ ಅಥವಾ ನನ್ನಿಂದ ಏನು ಹೇಳ್ಕೊಳ್ಳೋದಿಲ್ವಾ ಅನ್ನೋದೊಂದು ಸ್ವಲ್ಪ ಡೌಟ್ ಕೂಡ ಅವರಿಗೆ ಇರತ್ತೆ. ಯಾವಾಗ್ಲೂ ಕೂಡ ನೆರಳಿನ ರೀತಿಯಲ್ಲಿಯೇ ಇರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆಗಳನ್ನ ಮಾಡ್ತಿರ್ತಾರೆ. ಹಲವಾರು ಚಾಲೆಂಜಸ್ಗಳನ್ನ ಅವ್ರ ಕಡೆಯಿಂದ ನೀವು ಫೇಸ್ ಮಾಡ್ಬೇಕಾಗಿ ಬರುತ್ತೆ. ಯಾಕೆ ಅನ್ನೋದಾದ್ರೆ ಪ್ರತಿ ಒಂದು ವಿಚಾರಗಳಿಗೂ ಪ್ರಶ್ನೆಯ ರೂಪದಲ್ಲಿ ಮುಂದಿಟ್ಟಾಗ ಕೆಲವೊಮ್ಮೆ ನೀವು ಉತ್ತರಗಳನ್ನ ಕೊಡುವಾಗ ವೇರಿಯೇಷನ್ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಆಗ್ಲೂ ಕೂಡ ಅವರು ಒಂದು ರೀತಿಯಲ್ಲಿ ಕೋಪಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಹಾಗಿದ್ರೆ ಬ್ಲಾಕ್ ಲಿಸ್ಟ್ ನಲ್ಲಿ ಇಟ್ಟಿರುವಂತಹ ವ್ಯಕ್ತಿ ನಿಮ್ಮನ್ನ ರಿಮೂವ್ ಮಾಡುವುದಿಲ್ವಾ ಅಂದ್ರೆ ಖಂಡಿತವಾಗಿಯೂ ಅವರು ರಿಮೂವ್ ಮಾಡ್ತಾರೆ. ಸೊ ರಿಮೂವ್ ಯಾವಾಗ ಮಾಡ್ತಾರೆ ಅಂದ್ರೆ ನೀವು ಅವರ ಕಂಟ್ರೋಲ್ಗೆ ಬಂದಿದ್ದೀರಾ, ಅವರ ಮಾತನ್ನ ನೀವು ಕೇಳ್ತೀರಾ ಅಂತ ಅನ್ನಿಸ್ದಾಗ ಅವರು ಖಂಡಿತವಾಗಿಯೂ ನಿಮ್ಮನ್ನ ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡ್ತಾರೆ. ಕೆಲವೊಂದು ರೀತಿಯ ಆಟಗಳನ್ನ ಆಡಿಸುವಂತಹದ್ದು, ಕಾಯಿಸುವಂತಹದ್ದು, ಅಥವಾ ಸ್ವಲ್ಪ ನೋವನ್ನ ಕೊಟ್ರೆ ಅಥವಾ ನಾನ್ ಸ್ವಲ್ಪ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗುತ್ತೆ ಸಂಕಟ ಏನು ಅನ್ನೋದು. ಸೊ ಅವಾಗ ನಾನು ಹೇಳಿದ ಹಾಗೆ ಕೇಳ್ತಾರೆ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರೋದ್ರಿಂದ ಅವರು ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಾರೆ. ಉದ್ದೇಶ ಅಷ್ಟೇ, ನಿಮ್ಮನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅನ್ನೋದು. ಮತ್ತೆ ನಾನು ಹೇಳಿದ ಹಾಗೆಯೇ ಅವ್ರು ನಡ್ಕೋಬೇಕು, ಯಾವುದೇ ವಿಚಾರಗಳನ್ನ ಮುಚ್ಚಿಡಬಾರ್ದು, ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ಮನಸ್ಥಿತಿ ಇರೋದ್ರಿಂದ ಅವರು ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ ಬಿಟ್ರೆ ಬೇರಿನ್ಯಾವ ಉದ್ದೇಶವೂ ಇಲ್ಲ. ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡ್ತಾರ ಅಂದ್ರೆ ಖಂಡಿತವಾಗಿಯೂ ಅವರು ನಿಮ್ಮನ್ನ ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ತುಂಬಾ ವರ್ಷಗಳಿಂದ ನೀವು ಬ್ಲಾಕ್ ಲಿಸ್ಟಿನಲ್ಲಿ ಇದ್ದು ಬೇರೆ ಬೇರೆ ಕಮಿಟ್ಮೆಂಟ್ ಅಲ್ಲಿ ಇದ್ದು ಈಗ ಬ್ಲಾಕ್ ಲಿಸ್ಟಿನಲ್ಲಿ ಓಪನ್ ಮಾಡ್ತಾರಾ ಮೇಡಮ್ ಅಂತ ಎಲ್ಲ ಬೇಡದ ಪ್ರಶ್ನೆಗಳಿಗೆ ಉತ್ತರ ಅಲ್ಲ ಇದು. ರೀಸೆಂಟ್ ಆಗಿ ಬ್ಲಾಕ್ ಲಿಸ್ಟಿನಲ್ಲಿ ಇದ್ದು, ರೀಸೆಂಟ್ ಆಗಿ ಅಂದ್ರೆ 1 or 2 years ನಲ್ಲಿ ಬ್ಲಾಕ್ ಲಿಸ್ಟಿನಲ್ಲಿ ಇದ್ದು, ಒಳಗೆ 2 ಇಯರ್ಸ್ ಒಳಗಡೆ ಬ್ಲಾಕ್ ಲಿಸ್ಟಿನಲ್ಲಿ ಇದ್ದು ಅಲ್ಲಿ ಕೆಲವೊಂದು ರೀತಿಯ ಆಟಗಳನ್ನ ಆಡಿಸ್ತಾ ಇದ್ರೆ, ಯಾಕೆ ಅಂದ್ರೆ ಅವರು ಬರ್ತಾ ಹೋಗ್ತಾರಾ ಅನ್ನೋದು ಕೆಲವೊಂದು ಮೂಮೆಂಟ್ಸ್ಗಳು ನಿಮ್ಗೆ ಗೊತ್ತಾಗ್ತಾ ಇರತ್ತೆ. ಅಂದ್ರೆ ಆನ್ಲೈನ್ ಇಂದ ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡೋದು, ಬ್ಲಾಕ್ ಲಿಸ್ಟಿಗೆ ಹಾಕೋದು, ಬ್ಲಾಕ್ ಲಿಸ್ಟ್ ಇಂದ ರಿಮೂವ್ ಮಾಡೋದು, ಬ್ಲಾಕ್ ಲಿಸ್ಟಿಗೆ ಹಾಕೋದು, ಈ ರೀತಿ ಕೆಲವೊಂದು ಮಾಡ್ತಾ ಇರ್ತಾರೆ. ಸೊ ಬ್ಲಾಕ್ ಲಿಸ್ಟ್ ನಿಂದ ರಿಮೂವ್ ಮಾಡಿದ ತಕ್ಷಣ ನೀವೇನಾದ್ರೂ ಮೆಸೇಜ್ ಅನ್ನ ಮಾಡಿದ್ರೆ ಎಗೇನ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ. ಅಂದ್ರೆ ಆಟ ಆಡಿಸುವಂತಹ ಕೆಲವು ಕೆಲಸಗಳನ್ನ ಮಾಡ್ತಿರ್ತಾರೆ ಹೊರತು ನಿಮ್ಮನ್ನ ಸಂಪೂರ್ಣವಾಗಿಯೇ ಬ್ಲಾಕ್ ಲಿಸ್ಟಿನಲ್ಲಿಯೇ ಇಟ್ಟಿರೋದಿಲ್ಲ, ರಿಮೂವ್ ಮಾಡ್ತಾರೆ. ಮತ್ತೆ ಕೆಲವೊಂದು ರೀತಿಯ ಪಾಸಿಟಿವ್ ಚೇಂಜಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗತ್ತೆ, ಹೀಲ್ಡ್ ಆಗುತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮತ್ತೆ ರೆಜುವಿನೇಟ್, ರೀಬರ್ತ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯಲ್ಲಿ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಅವರ ಡೀಟೇಲ್ಸ್ ಅನ್ನ ನೋಡ್ಬೇಡ. ಓಕೆ, ಬ್ಲಾಕ್ ಲಿಸ್ಟ್ಗೆ ಯಾಕೆ ಹಾಕಿದ್ದಾರೆ ಸ್ಪಿರಿಟ್ಸ್? ಒಂದು ಕಾರ್ಡ್ ಬಂದಿದೆ. ಮತ್ತಷ್ಟು ಕಾರ್ಡ್ಸ್ಗಳನ್ನು ತಗೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೊ ಡಿಸ್ಟರ್ಬಿಂಗ್ ಆಗಿರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಹಲವಾರು ಡಿಸ್ಟರ್ಬೆನ್ಸ್ಗಳಿದೆ, ಅದಕ್ಕೋಸ್ಕರವಾಗಿ ನಾನು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೇನೆ ಅನ್ನುವಂತಹ ಉತ್ತರವನ್ನ ನಿಮ್ಮ ಪರ್ಸನ್ ನಿಮಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಹಲವಾರು ಡಿಸ್ಟರ್ಬೆನ್ಸ್ಗಳ ನಡುವೆಯೂ ಕೂಡ ಇವರು ಇನ್ನ ಕ್ಯೂರಿಯಸ್ ಆಗಿ ಇನ್ಸ್ಪೈರ್ ಆದಂತಹ ಪ್ರೀತಿಯ ಕಡೆಗೆ ಸ್ವಲ್ಪ ಒಲವನ್ನ ತೋರಿಸಿರ್ತಾರೆ. ಯಾಕೆ ಅಂದ್ರೆ ಯಾವಾಗ ಡಿಸ್ಟರ್ಬೆನ್ಸ್ ಅನ್ನೋದು ಪ್ರೀತಿಯ ವಿಚಾರದಲ್ಲಿ ಆಯ್ತೋ ಅವರು ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು. ಬ್ಲಾಕ್ ಲಿಸ್ಟ್ಗೆ ಹಾಕಿದ ತದನಂತರದಲ್ಲಿ ಅವರಲ್ಲಿ ಹಲವಾರು ಚೇಂಜಸ್ ಗಳನ್ನ ಮಾಡಿಕೊಂಡು ಕ್ಯೂರಿಯಾಸಿಟಿ ಇರುವಂತಹ, ಇನ್ಸ್ಪೈರ್ ಆಗಿರುವಂತಹ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಪ್ರೀತಿಯಲ್ಲಿ ಯಾವಾಗ ಡಿಸ್ಟರ್ಬೆನ್ಸ್ ಆಯ್ತೋ, ಕೆಲವೊಂದು ರೀತಿಯ ಬ್ಲಾಕ್ಗಳನ್ನ ಯಾವಾಗ ಮಾಡಿದ್ರೋ ಅವರಲ್ಲಿಯೇ ಅವರು ಹಲವಾರು ರೀತಿಯ ಚೇಂಜಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಎಕ್ಸೈಟಿಂಗ್ ಲವ್ವಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಯಾವಾಗ್ಲೂ ಅಳೋದೋ ಅಥವಾ ನನ್ನಿಂದ ದೂರ ಹೋದ್ರಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿಯೋ ಅಥವಾ ನಿಮ್ಮನ್ನೇ ಕಾಯ್ಕೊಂಡು ಕುಂತ್ಕೊಂಡಿರೋದೋ ಈ ತರದ್ದೇನೋ ಅವರು ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಲಾಂಗ್ ಟರ್ಮ್ ಮತ್ತೆ ಹಾರ್ಮೋನಿಯಸ್ ಆದಂತಹ ಪ್ರೀತಿಯ ಕಡೆಗೆ ಗಮನವನ್ನ ಕೊಡೋದ್ರ ಜೊತೆಗೆ ಕೆಲವೊಬ್ರು ಇದು ಒಂದು ಟ್ರಯಾಂಗಲ್ ಆದಂತಹ ಒಂದು ಜಾಯ್ಫುಲ್ ಆದಂತಹ ಪ್ರೀತಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಯೂನಿವರ್ಸ್ನಲ್ಲಿ ಪಾಲ್ ನಂಬರ್ 2 ಯಾರೆಲ್ಲ ಬಟರ್ಫ್ಲೈ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಕೊಡ್ತಾ ಇರುವಂತಹ ಉತ್ತರಗಳೇನು ಅನ್ನೋದಾದ್ರೆ, ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿರುವ ಉದ್ದೇಶ ಒಂದು, ನನಗೆ ಡಿಸ್ಟರ್ಬ್ ಆಗಿದೆ, ಈ ಡಿಸ್ಟರ್ಬೆನ್ಸ್ ಇಂದ ನನಗೆ ಬೇಜಾರಾಗಿದೆ, ಅದಕ್ಕೋಸ್ಕರವಾಗಿ ಈ ಪ್ರೀತಿಯೇ ಬೇಡ ಅಂತ ನಾನು ದೂರ ಹೋಗಿದ್ದೇನೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದು, ಆ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಲಿಸ್ಟಿನಲ್ಲಿ ಹಾಕಿರುವಂತಹ ಉದ್ದೇಶ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಸಿಗ್ತಾ ಇರೋದೇನಂದ್ರೆ ಕ್ಯೂರಿಯಾಸಿಟಿಯಿಂದ ಮತ್ತೆ ಇನ್ಸ್ಪೈರ್ ಆಗಿ ಬೇರೊಂದು ಪ್ರೀತಿಯ ಕಡೆಗೆ ಅವರು ಗಮನ ಹರಿಸ್ತಾ ಇರೋದ್ರಿಂದ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಪ್ರೀತಿಯಲ್ಲಿ ಹಲವಾರು ಚೇಂಜಸ್ಗಳನ್ನ, ನನ್ನ ಜೀವನದಲ್ಲಿ ಹಲವಾರು ಚೇಂಜಸ್ಗಳನ್ನ ನಾನು ಮಾಡ್ಕೊಂಡಿದ್ದೇನೆ, ಎಕ್ಸೈಟ್ಮೆಂಟ್ ಪ್ರೀತಿಯ ಕಡೆಗೆ ಗಮನವನ್ನ ಕೊಡ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಕೊಡ್ತಾ ಇದ್ರೆ, ಕೆಲವೊಬ್ರು ನಾನು ಲಾಂಗ್ ಟರ್ಮ್ ಕಮಿಟ್ಮೆಂಟಿನ ಬಗ್ಗೆ ಗಮನವನ್ನ ಹರಿಸ್ತಾ ಇದ್ದೀನಿ, ಸೊ ಈ ಪ್ರೀತಿಯು ಬೇಡ, ಏನು ಬೇಡ, ನನಗೆ ಲಾಂಗ್ ಟರ್ಮ್ ಒಂದು ಸ್ಟೆಬಿಲಿಟಿ ಇರುವಂತಹ ಕಮಿಟ್ಮೆಂಟಿನ ಕಡೆಗೆ ನಾನು ಗಮನ ಹರಿಸ್ತಾ ಇರೋದ್ರಿಂದ ನಾನು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವೊಬ್ರು ಬ್ಲಾಕ್ ಲಿಸ್ಟ್ಗೆ ಹಾಕಿರುವಂತಹ ಉದ್ದೇಶ ಏನು ಅಂದ್ರೆ ಟ್ರಯಾಂಗಲ್ ಲವ್ ಸ್ಟೋರಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಬ್ಬ ವ್ಯಕ್ತಿಯನ್ನ ಕೂಡ ಪ್ರೀತಿ ಮಾಡ್ತಾ ಇರೋದ್ರಿಂದ, ಟ್ರಯಾಂಗಲ್ ಲವ್ ಟ್ರಯಾಂಗಲ್ ಇರೋದ್ರಿಂದ ಸೊ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿರುವಂತಹ ಉದ್ದೇಶವೂ ಇರುತ್ತೆ. ಸೊ ಹಲವಾರು ರೀಸನ್ಗಳು ಯೂನಿವರ್ಸ್ನಲ್ಲಿ ಹಲವಾರು ಜನರಿಗೆ ಹಲವಾರು ರೀಸನ್ಸ್ ಅನ್ನ ತೋರಿಸ್ತಾ ಇದೆ. ಸೊ ಬ್ಲಾಕ್ ಲಿಸ್ಟ್ಗೆ ಹಾಕಿರುವಂತಹ ಉದ್ದೇಶಗಳು ನಿಮ್ಗೆ ಗೊತ್ತಾಯ್ತಲ್ವಾ? ಒಂದು ಡಿಸ್ಟರ್ಬೆನ್ಸ್, ಇನ್ನೊಂದು ಬೇರೊಂದು ಪ್ರೀತಿಯ ಕಡೆಗೆ ಗಮನವನ್ನ ಹರಿಸ್ತಾ ಇರೋದು, ತನ್ನಲ್ಲೇ ಎಕ್ಸೈಟ್ಮೆಂಟ್ ಆದಂತಹ ಪ್ರೀತಿಯನ್ನ ಹುಡುಕಾಟ ಮಾಡ್ತಾ ಇರೋದ್ರಿಂದ ಆ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ. ಸೊ ಅದರ ಪ್ರಕಾರವಾಗಿ, ಕಾರ್ಡ್ಸಿನ ಪ್ರಕಾರವಾಗಿ ನೋಡೋದಾದ್ರೆ, ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ ಮೇಲೆ ಆ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಂಡು ಕೂತ್ಕೊಳ್ಳೋದಾಗ್ಲಿ, ಅಳೋದಾಗ್ಲಿ, ಸಂಕಟ ಪಡೋದಾಗ್ಲಿ ಯಾವುದನ್ನೂ ಕೂಡ ಮಾಡ್ತಾ ಇಲ್ಲ. ಆ ವ್ಯಕ್ತಿ ಎಕ್ಸೈಟ್ಮೆಂಟ್ ಲವ್ವಿನ ಕಡೆಗೆ ಗಮನವನ್ನ ಹರಿಸ್ತಾ ಇರೋದ್ರಿಂದ ನಿಮ್ಮನ್ನ ಬ್ಲಾಕ್ ಲಿಸ್ಟಿಗೆ ಹಾಕಿರೋದು ಅವರಿಗೆ ನೆನಪಿದೆಯೋ ಇಲ್ವೋ, ಅಥವಾ ನೆನಪಿದ್ರೂ ಕೂಡ ಬ್ಲಾಕ್ ಲಿಸ್ಟ್ ಅನ್ನು ರಿಮೂವ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಏನೋ ಅವರಿಗೆ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, because love triangle ಅನ್ನ ಕೆಲವೊಬ್ಬರಿಗೆ ರೆಪ್ರೆಸೆಂಟ್ ಮಾಡಿದ್ರೆ, ಕೆಲವೊಬ್ಬರಿಗೆ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅಥವಾ ಮದುವೆ, ಎಂಗೇಜ್ಮೆಂಟ್ ಈ ತರಹದ ಕಡೆಗೆ ಗಮನವನ್ನ ಕೊಡ್ತಾ ಇರೋದ್ರಿಂದ ಅವರು ಇದನ್ನ ಬ್ಲಾಕ್ ಲಿಸ್ಟ್ ಇಂದ ತೆಗಿಲೇಬಾರದು ಅನ್ನುವಂತಹ ಕೆಲವು ಆಲೋಚನೆಗಳನ್ನ ನಿಮ್ಮ ಪರ್ಸನ್ಗಳು ಕೆಲವೊಬ್ಬರಿಗೆ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಈ ತರಹದ ಕೆಲವೊಂದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟ ಕ್ಲಾರಿಫಿಕೇಶನ್ಸ್ ಏನಾದ್ರೂ ನಿಮ್ಗೆ ಬೇಕು ಅಂದ್ರೆ ಪರ್ಸನಲ್ ರೀಡಿಂಗ್ಸ್ ಗಳ ಮುಖಾಂತರವಾಗಿ ನೀವು ಕ್ಲಾರಿಫೈ ಮಾಡ್ಕೋಬಹುದಾಗಿರುತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.